ಎಷ್ಟು ದಿನ ಆಯ್ತು ನಿನ್ನ ನೋಡಿ. I love you.
ಇದೊಂದು ಕಾಂಟ್ರಾಕ್ಟ್ ಆದ್ರೆ ನಿಮ್ ಪ್ರಾಪರ್ಟಿ ಎಲ್ಲ ಒಂದೇ ಸತಿ ಬಿಡಿಸ್ಕೊಂಡ್ಬಿಡು, and then we can live our dream life.
ಬಹುಶಃ ಆ, ರಾಜ್ಯಕ್ಕೆ ಇವತ್ತು ಒಂದು ಬಾಡೂಟವನ್ನೇ ಉಣಬಡಿಸಿದ್ದೀರಾ ಅಂತಾನೆ ಹೇಳ್ಬೋದು.
Thank you.
ಯಾಕೆಂದ್ರೆ ಪ್ರೇಕ್ಷಕರು ತುಂಬಾ ಇಷ್ಟಪಟ್ಟಿದ್ದಾರೆ ಸಿನಿಮಾನ, ಒಂದು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾನ. ಸೊ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್ ಈ ಸಿನಿಮಾ ಆಕ್ಚುಲಿ?
ಚಾಲೆಂಜಿಂಗ್ ಅಂತಂದ್ರೆ ಪ್ರತಿಯೊಂದು ಪಾತ್ರ ಕೂಡ ಒಂದು ಚಾಲೆಂಜ್, ಪ್ರತಿಯೊಂದು ಪಾತ್ರ.
ಹೌದು
ಆ, ಅದರ ಜೊತೆಗೆ ಇದು chef chidambara ಅಂತಂದ್ರೆ ಒಂದು ವಿಶೇಷವಾದಂತಹ ಒಂದು ಚಾಲೆಂಜ್. ಮೊಟ್ಟ ಮೊದಲನೇದಾಗಿ ಕಥೆ, ಈ ತರದ ಕಥೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಂದಿಲ್ಲ.
ಹೌದು.
ನಾನು ಸಾಕಷ್ಟು ಬಾರಿ ನಾನು ಸಂದರ್ಶನಗಳಲ್ಲಿ ಹೇಳಿದ್ದೀನಿ, ಇದು ಒಂದು ವಿನೂತನ ವಿಭಿನ್ನ ವಿಶಿಷ್ಟ ಪ್ರಯತ್ನ ಅಂತ. ಇವತ್ತು ವೀಕ್ಷಕರು ಅದನ್ನ ಹೇಳ್ತಾ ಇದ್ದಾರೆ. ನಾನೇನು ಹೇಳ್ತಾ ಇದ್ದು ಅದನ್ನ ಇವತ್ತು ಅವರು ಹೇಳ್ತಾ ಇದ್ದಾರೆ. ಈ ತರದ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಂದೇ ಇಲ್ಲ. ಒಮ್ಮೆ ತುಂಬಾ ಖುಷಿ ಪಡ್ತಾ ಇದ್ದಾರೆ, ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಇನ್ನೂ ಒಂದು ಅವ್ರು ಹೇಳ್ತಾ ಇದ್ರು, ನಾವು ಇನ್ನೂ ನಾಲ್ಕು ನಾಲ್ಕು ಬಾರಿ ನೋಡ್ತೀವಿ ಸರ್, ಅಷ್ಟು ಖುಷಿ ಪಟ್ಟಿದ್ದೀವಿ ಈ ಸಿನಿಮಾನ ನೋಡಿ ಅದನ್ನ. ಹಾಗಾಗಿ ನಮ್ಮ ಒಂದು ಒಂದು ಪ್ರಯತ್ನ ಏನಿತ್ತು ಅದಕ್ಕೆ ಇವತ್ತು ಆ, ಪ್ರತಿಫಲ ಅದಕ್ಕೆ ಸಿಗ್ತಾ ಇದೆ. ಇದು ತುಂಬಾ ಸಂತೋಷ. chef chidambara ಅಂದ ತಕ್ಷಣ ಅದಕ್ಕೊಂದು ಬೇಕಾಗಿರ್ತಕ್ಕಂಥ ಶೈಲಿ, ಒಂದು ಬಾಡಿ ಲ್ಯಾಂಗ್ವೇಜ್ ಏನಿರುತ್ತೆ ಅದು ಬರಬೇಕು ಅನ್ನೋದಕ್ಕೋಸ್ಕರ ಒಂದಿಷ್ಟು ಕಲ್ತ್ಕೊಂಡೆ ಕೂಡ ನಾನು. ಮೊಟ್ಟ ಮೊದಲನೇದಾಗಿ ತರಕಾರಿ ಹೆಚ್ಚೋದನ್ನ ನಾನು ಕಲ್ತೆ, ಒಬ್ಬ ಶೆಫ್ನ ಮನೆಗೆ ಕರೆಸಿ ಕಲ್ತ್ಕೊಂಡೆ, ಪ್ರಾಕ್ಟೀಸ್ ಕೂಡ ಮಾಡಿದೆ. ಅದ್ರದ್ದು ಎಲ್ಲದರ ಒಂದು ಪರಿಣಾಮ ಆಯ್ತು. ಒಂದು ಟಿವಿನಲ್ಲಿ ಶೋಸ್ ಬರ್ತವೆ, ಇದು ಶೆಫ್ ಶೋಸ್ಗಳು ಬರ್ತವೆ, ಅದನ್ನ ನಾನು ತುಂಬಾ ಸಂಚಿಕೆಗಳನ್ನ ನೋಡಿದೆ. ಅದಕ್ಕೆಲ್ಲವೂ ಎಲ್ಲದರ ಒಂದು ಪರಿಣಾಮ
ಬಹುಶಃ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ರಿ ನೀವು ಇಷ್ಟ ದಿನ. ಸೊ ಜನಗಳೆಲ್ಲ ಹಾ ಹೌದು, ಬಟ್ ಏನಂದ್ರೆ ಜನ ತುಂಬಾ ಕಾಯ್ತಾ ಇದ್ರು, ಆ, ಯಾವಾಗ ಕಮ್ ಬ್ಯಾಕ್ ಮಾಡ್ತಾರೆ, ಯಾವಾಗ ಕಮ್ ಬ್ಯಾಕ್ ಮಾಡ್ತಾರೆ ಅಂತ.
ಇವಾಗಲೂ ಮಾಡ್ತಾ ಇದ್ದೀನಿ.
ಇದೊಂದು ತುಂಬಾ ಗ್ರ್ಯಾಂಡ್ ಆಗಿ ಕಮ್ ಬ್ಯಾಕ್ ಮಾಡಿದ್ದೀರಾ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರೇಕ್ಷಕರು ಶಿಳ್ಳೆ ಚಪ್ಪಾಳೆನ ನಾವು ಕೇಳ್ತಾ ಇದ್ವಿ.
Thank you. ಹೌದು ಹೌದು ಹೌದು, ಬಹಳ ಖುಷಿ ಇದೆ, ಬಹಳ ಖುಷಿ.
ಎಷ್ಟು ಖುಷಿ ಇದೆ ಸರ್ ನಿಮ್ಗೆ?
ಯಾಕಂತಂದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ, ಭಗವಂತನ ಅನುಗ್ರಹ. ನಾವು ಪ್ರಯತ್ನ ಪಟ್ಟಿರ್ತೀವಿ, ಶ್ರಮ ವಹಿಸಿರ್ತೀವಿ, ಶ್ರದ್ಧೆಯಿಂದ ಕೆಲಸ ಮಾಡಿರ್ತೀವಿ, ಆದ್ರೆ ಅದಕ್ಕೆ ಅನುಗ್ರಹ ಬೇಕು, ದೇವರ ಅನುಗ್ರಹ ಬೇಕು, ಯಶಸ್ಸು ಸಿಗಬೇಕು ಅಂತ, ಜನಗಳ ಒಂದು ಪ್ರಶಂಸೆ ಸಿಗಬೇಕು ಅಂತ. ಇವತ್ತು ದೇವರು ಅಂತಂದ್ರೆ ಆ ಭಗವಂತನ ಸ್ವರೂಪ ತಾವುಗಳು, ಮಾಧ್ಯಮದವರು, ಪ್ರೇಕ್ಷಕರು, ನೀವುಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರಿ, ನಮ್ಮ ಒಂದು ಈ ಪ್ರಯತ್ನಕ್ಕೆ ಬೆನ್ತಡ್ತಾ ಇದ್ರಿ. ಇದಕ್ಕಿಂತ ಇನ್ನೇನ್ ಬೇಕು? ನಾನು ನಿಜಕ್ಕೂ ತಮ್ಮೆಲ್ಲರಿಗೂ, ಆ ಭಗವಂತನ ಸ್ವರೂಪ ತಮ್ಮೆಲ್ಲರಿಗೂ ನಾನು ಚಿರ ಕೋಟಿ ನಮನಗಳು.
ಬಹುಶಃ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಮೂರ್ತಿ ಬರುತ್ತೆ, ನಾನು ಆ ಮೂರ್ತಿ ಹೆಸರನ್ನ ಹೇಳಲ್ಲ. ಆ ಟೈಮ್ ಅಲ್ಲಿ ಆ ಥಿಯೇಟರ್ ಕಿತ್ತೋಗೋ ಲೆವೆಲ್ಗೆ ಶಿಳ್ಳೆ ಚಪ್ಪಾಳೆ ಹೊಡಿತಾ ಇದ್ರು. ಅವ್ರ ಆಶೀರ್ವಾದ ನಿಮ್ಗೆ ಎಷ್ಟಿದೆ ಸರ್?
ಅದು ಇದ್ದೇ ಇದೆ ನನಗೆ, ನನ್ನ ಜೊತೆಯಲ್ಲಿ ಯಾವಾಗಲೂ ಇರುತ್ತೆ.
ಅವ್ರು ನನ್ನ ನನ್ನ ನನ್ನಲ್ಲೇ ಇದ್ದಾರೆ, ನನ್ನ ಜೊತೆಯಲ್ಲೇ ಇದ್ದಾರೆ. ಹಾಗಾಗಿ ನಾನು ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೆ ಅವ್ರು ನೆನ್ಸ್ಕೊಂಡೇ ಇರ್ತೀನಿ. ಹಾಗಾಗಿ ಅವ್ರ ಆಶೀರ್ವಾದ ನನ್ನ ಜೊತೆಲಿ ಇದ್ದೇ ಇದೆ.
Nidhi Subbaiah ಅವ್ರ ಜೊತೆ ಫಸ್ಟ್ ಟೈಮ್ ಅನ್ಕೋತೀನಿ ಆಕ್ಟಿಂಗ್ ಮಾಡಿರೋದು ಅವ್ರ ಜೊತೆ ನೀವು.
ಹೌದು ಹೌದು, ತುಂಬಾ ಚೆನ್ನಾಗಿತ್ತು.
ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ತುಂಬಾ ಪ್ರತಿಭಾವಂತ ಕಲಾವಿದೆ ಆಕೆ, ತುಂಬಾ ಖುಷಿ ಆಯ್ತು.
ಹಾಗೆ ಹಾಗೆ ರಚನಾ ಅವರು ಕೂಡ.
ಅವರು ಕೂಡ ಅಷ್ಟೇ ಪ್ರತಿಭಾವಂತೆ ತುಂಬಾ. ಆಮೇಲೆ ಏನಾಗುತ್ತೆ, ನಮ್ಮ ಸಹ ಕಲಾವಿದರು ಪ್ರತಿಭಾವಂತರು ಇದ್ದಾಗ ನಮ್ಮ ಅಭಿನಯ ಕೂಡ ಚೆನ್ನಾಗುತ್ತೆ.
ಹೌದು.
ಹಾಗಾಗಿ ನಮ್ಮ ಸಹ ಕಲಾವಿದರು ತುಂಬಾ ಚೆನ್ನಾಗಿರ್ಬೇಕು, ತುಂಬಾ ಒಳ್ಳೆ ಪ್ರತಿಭೆ ಇರತಕ್ಕಂಥ ಕಲಾವಿದರು ಆಗಿರ್ಬೇಕು. ಜೊತೆಗೆ ನಮ್ಮ ತಂತ್ರಜ್ಞರು ಕೂಡ, ನಾವು ಏನೇ ಅಭಿನಯ ಮಾಡಿದ್ರು ಕೂಡ ಅದಕ್ಕೆ ಪೂರಕವಾಗಿರ್ತಕ್ಕಂಥ ತಂತ್ರಜ್ಞಾನ ತುಂಬಾ ಮುಖ್ಯ. ಆ ಹಾಗಾಗಿ ಎಲ್ಲ ತಂತ್ರಜ್ಞಾನ ತಂತ್ರಜ್ಞರು, ನಮ್ಮ ನಿರ್ದೇಶಕರು, ನಮ್ಮ ನಿರ್ಮಾಪಕಿ ಎಲ್ಲರ ಸಹಕಾರ ತುಂಬಾ ಇದೆ. ಹಾಗಾಗಿ ಈ ಸಿನಿಮಾ ಎಷ್ಟು ಚೆನ್ನಾಗಿದೆ.
ರೀಸೆಂಟ್ ಬೆಳವಣಿಗೆಗಳನ್ನ ನೋಡ್ತಾ ಬಂದ್ರೆ ಆ ಮೊದ್ಲು ಸಿನಿಮಾನ ಏನು ಸಿನಿಮಾ ಥಿಯೇಟರ್ ನ ಕ್ಲೋಸ್ ಮಾಡ್ಬೇಕು ಅಂತ ಇದ್ರು, ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಅಂತ ಇದ್ರು. ಈ ತರ ಒಳ್ಳೆ ಸಿನಿಮಾಗಳನ್ನ ಮಾಡಿದ್ರೆ ಜನ ಬರ್ತಾರೆ ಅನ್ನೋದನ್ನ ಪ್ರೂವ್ ಮಾಡ್ತಿದ್ದೀರಾ ಈ ಸಿನಿಮಾ ಮೂಲಕ, chef Chidambara ಸಿನಿಮಾ ಮೂಲಕ.
Thank you.
ನಿಮ್ಗೆ ಎಷ್ಟು ಖುಷಿ ಅನಿಸ್ತಿದೆ ಸರ್?
ಬಹಳ ಖುಷಿ ಇದೆ. ಒಂದು ಸಿನಿಮಾ ಯಶಸ್ಸು ಕಾಣ್ತಾ ಇದೆ ಅಂತಂದ್ರೆ ಅದಕ್ಕಿಂತ ಖುಷಿ ಈಗ ಏನಿದೆ. ನಾನ್ ನಾನು ಈ ಕ್ಷೇತ್ರದಲ್ಲಿದ್ದೇನೆ, ನನಗೆ ಅದ್ರ ಗೊತ್ತು, ಅದ್ರ ಅದರ ಒಂದು ಬೆಲೆ ನನಗೆ ಗೊತ್ತು. ಹಾಗಾಗಿ ಒಂದು ಸಿನಿಮಾ ಒಂದು ಯಶಸ್ಸು ಕಾಣ್ತಿದೆ, ಜನ ಇಷ್ಟಪಡ್ತಿದ್ದಾರೆ ಅಂತಂದ್ರೆ ಬಹಳ ಬಹಳ ಸಂತೋಷ.
ಸಿನಿಪ್ರಿಯರ ಕೂಗು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ, ವರ್ಷಕ್ಕೆ ಸ್ಟಾರ್ ಸಿನಿಮಾಗಳು ಒಂದೋ ಎರಡೋ ಮೂರೋ ಬರ್ಲಿ ಅಂತ. ಆದ್ರೆ ಒಂದ್ ಸಿನಿಮಾ ಮಾಡ್ತಾರೆ, ಬೇರೆ ತಮಿಳು ತೆಲುಗು ಆ ಕಡೆ ಈ ಕಡೆ ಎಲ್ಲ ಹೋಗ್ತಿರ್ತಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬೇರೆ ಸಿನಿಮಾ, ಬೇರೆ ಭಾಷೆ ಸಿನಿಮಾಗಳಲ್ಲಿ ಅಭಿನಯಿಸೋದು ತಪ್ಪೇನಿಲ್ಲ, ಅದು ಒಳ್ಳೇದೇ ಅದು. ಯಾಕಂದ್ರೆ ಒಬ್ಬ ಕಲಾವಿದರಿಗೆ ಅದು ಇರುತ್ತೆ, ಬೇರೆ ಬೇರೆ ಭಾಷೆಗಳಲ್ಲಿ ಅಭಿನಯಿಸ್ಬೇಕು ಅಂತ, ಹೆಚ್ಚು ಹೆಚ್ಚು ಜನ ನೋಡ್ಬೇಕು ಅನ್ನೋದು ಇರುತ್ತೆ, ಹೆಚ್ಚು ಹೆಚ್ಚು ಜನ ಬೆನ್ ತಟ್ಟಬೇಕು ಅಂತ ಇರುತ್ತೆ. ಹಾಗಾಗಿ ಎಲ್ಲಾ ತರದ ಅವಕಾಶಗಳನ್ನು ಅವರು ಎಲ್ಲಾ ತರದ ಸಿನಿಮಾಗಳಲ್ಲಿ, ಎಲ್ಲಾ ತರದ ಭಾಷೆಯ ಸಿನಿಮಾಗಳಲ್ಲಿ ಅವರು ಅಭಿನಯಿಸೋದು ಸೂಕ್ತನೇ, ಒಳ್ಳೇದೇ. ಆ ತರದ ಅವಕಾಶಗಳು ಸಿಗ್ತಾ ಇದೆ. ಆದ್ರೆ ಅದರ ಜೊತೆಗೆ ನಮ್ಮ ಈ ಒಂದು ತಾಯಿ, ನಮ್ಮ ಈಕೆನ ನಾವು ಮರೀಲೇಬಾರ್ದು. ನಾವು ನಮ್ಮ ಭಾಷೆಯಲ್ಲಿ ನಾವು ಸಿನಿಮಾಗಳನ್ನ ನಾವು ಮಾಡ್ತಾನೆ ಇರ್ಬೇಕು.
ಕಳೆದ ಎರಡ್ ಮೂರು ದಿನದಿಂದ ಚಿತ್ರ ಚಿತ್ರರಂಗದ ಬೆಳವಣಿಗೆಯನ್ನ ನೋಡ್ತಾ ಇರ್ಬೋದು ನೀವು. ಲೈಕ್ ಡಿವೋರ್ಸ್ ಕೇಸಸ್ ಆಗಿರ್ಬೋದು, ದರ್ಶನ್ ಅವ್ರನ್ನ ಕೂಡ ಅರೆಸ್ಟ್ ಮಾಡಿರೋದಾಗಿರೋದು, ಇದ್ರ ಬಗ್ಗೆ ನಿಮ್ಗೇನೆ ಅನ್ಸುತ್ತೆ ಸರ್?
ಈ ದುರಂತ ದುರ್ಘಟನೆ ಅದು. ಈ ತರ ಈ ಈ ತರದ ಘಟನೆ ಆಗ್ಲೇಬಾರ್ದಾಗಿತ್ತು. ನ್ಯಾಯಾಲಯದಲ್ಲಿ ಅದು ಅದು ಇದೆ, ಅದು ಅವ್ರು ತೀರ್ಪು ಕೊಡಬೇಕು, ಕಡಕ್ ಕೊಡಬೇಕು. ಅಲ್ಲಿವರು ನಾವೇನು ಹೇಳೋದಕ್ಕಾಗಲ್ಲ. ಒಂದು ಎರಡನೇದಾಗಿ ಸತ್ತಿರೋ ವ್ಯಕ್ತಿ ಏನಿದ್ದಾರೆ ಆ ವ್ಯಕ್ತಿ ಬಗ್ಗೆ, ಆ ವ್ಯಕ್ತಿಯ ಕುಟುಂಬದ ಬಗ್ಗೆ ಅದು ಅಪಾರವಾದಂತಹ ಅನುಕಂಪ ಇದೆ. ಅದು ಅವರ ಸಂದರ್ಶನಗಳನ್ನ ನೋಡ್ತಿರ್ಬೇಕಾದ್ರೆ ಅದು ನೋಡೋದಕ್ಕಾಗಲ್ಲ, ತುಂಬಾ ಸಂಕಟ ಆಗತ್ತೆ, ಅದು ತುಂಬಾ ಬೇಜಾರಾಗುತ್ತೆ. ಅದು ಆಗ್ಬಾರ್ದು.
ಒಂದ್ ಕಡೆ ನಮ್ ಬಾಸ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಭಿಮಾನಿಗಳು ಕೂಗೋದು ಆ, ಇದೆಲ್ಲ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಚಿತ್ರರಂಗದಲ್ಲಿ ಆ, ದರ್ಶನ್ ಅವ್ರನ್ನ ಬ್ಯಾನ್ ಮಾಡ್ಬೇಕು ಅಂತೆಲ್ಲ ಕೆಲವೊಂದ್ ಮಾತುಗಳು ಕೇಳಿ ಬರ್ತಿದೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಗಮನ ಇದೆಯಾ ಸರ್?
ಇಲ್ಲ, ಗಮನ ಇದೆ, ಕೇಳ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ ಕೂಡ. ಇದು ದುರಂತ, ಈ ತರದ್ದು ಆಗ್ಲೇಬಾರ್ದಾಗಿತ್ತು. ಅದು ಆಗಿದೆ, ಅದು ತುಂಬಾ ಬೇಜಾರು, ತುಂಬಾ ಬೇಜಾರು.
ಅಮ್ಮನವರು ಸಿನಿಮಾ ನೋಡ್ತಾರ ಸರ್? ಸಿನಿಮಾ ನೋಡಿದ್ರಾ?
ನೋಡ್ತಾರೆ ನೋಡ್ತಾರೆ, ಇನ್ನು ನೋಡಿಲ್ಲ ಸಿನಿಮಾ, ನೋಡ್ತಾರೆ ನೋಡ್ತಾರೆ.
ನೋಡ್ತಾರ? ಹಾ, ಫೈನಲ್ ಆಗಿ ಆ ಸಿನಿ ಪ್ರಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈಗಾಗಲೇ ಜನ ನೋಡಿರೋ ಜನ ಎಲ್ಲ ಇಷ್ಟಪಡ್ತಿದ್ದಾರೆ. ತಾವೆಲ್ಲರೂ ಬನ್ನಿ, ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ. ನಮ್ಮ ಈ ಒಂದು ಪ್ರಯತ್ನ ಏನಿದೆ ಅದು ತುಂಬಾ ವಿಶಿಷ್ಟವಾದಂತಹ ಪ್ರಯತ್ನ. ನಮ್ಮ ಪ್ರಯತ್ನಕ್ಕೆ ತಾವು ಹಾರೈಸಿ, ಪ್ರೋತ್ಸಾಹಿಸಿ, ಆಶೀರ್ವದಿಸಿ.
Thank you sir, thank you sir, thank you.
ಎಷ್ಟು ದಿನ ಆಯ್ತು ನಿನ್ನ ನೋಡಿ. I love you.
ಇದೊಂದು ಕಾಂಟ್ರಾಕ್ಟ್ ಆದ್ರೆ ನಿಮ್ ಪ್ರಾಪರ್ಟಿ ಎಲ್ಲ ಒಂದೇ ಸತಿ ಬಿಡಿಸ್ಕೊಂಡ್ಬಿಡು, and then we can live our dream life.